ಏ ಆಯ್ತು, ಮ್ಯಾಲಕ್ ಬಿಡು, ಒಯ್ತದೆ. ಒಯ್ ಒಯ್, ಬಿಡು ಬಿಡು ಬಿಡು. ಹಾಯ್ ಗಾಯ್ಸ್, ನಮಸ್ಕಾರ. ಮುಂಜಾನೆ ಶುಭೋದಯ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಟೈಮು 8:30 ಆಗ್ತಾ ಇದೆ. ಬಿಸಿಲು ಮುಖಕ್ಕೆ ಬಡಿತಾ ಇದೆ. ಹೊಲಕ್ಕೆ ಬಂದಿದ್ದೀವಿ ಈ ಪೈಪ್ನ ಹಾಕೊಳ್ಳೋದಕ್ಕೆ. ನಿನ್ನೆ ಏನದ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ವಿ, ಡ್ರಿಪ್ ಇರಿಗೇಷನ್ ಮೊನ್ನೆ ವಿಡಿಯೋದಲ್ಲಿ, ಅಂದರೆ ನಿನ್ನೆ ಅಲ್ಲ, ಮೊನ್ನೆ ವಿಡಿಯೋದಲ್ಲಿ ಹೋಗ್ಬಿಟ್ಟು ವಾಪಸ್ ಬಂದಿದ್ದೀವಿ. ಅದು ತೊಗೊಂಡು ಬರೋಕ್ಕಾಗಿಲ್ಲ. ಇವತ್ತು ಶಹಪುರಕ್ಕೆ ಹೋಗ್ತಾ ಇದೀವಿ. ಏನಿದೆ, ದೇವರಾಜ, ನಾನು ಮತ್ತು ತಾಯಪ್ಪ ಬರ್ತಾ ಇದ್ದಾರೆ. ಅಲ್ಲಿ ನೋಡೋಣ ಏನು ರೇಟಲ್ಲಿ ಸಿಗುತ್ತೆ, ನಮಗೆ ವರ್ಕೌಟ್ ಆಗುತ್ತಾ ಇಲ್ವಾ ಅನ್ನೋದನ್ನ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಬಿಸಿಲು ಸಿಕ್ಕಾಪಟ್ಟೆ ಇದೆ. ಇವಾಗ 9 ಗಂಟೆಗೆಲ್ಲ ಬಿಸಿಲು ಬಂದಿದೆ ನೋಡಿ, ಎಷ್ಟೊಂದು ಬಿಸಿಲಿದೆ. ಇವಾಗ ಪೈಪ್ನ ಹಾಕ್ತಾ ಇದೀವಿ. ಯಾಕಂದ್ರೆ ಆ ಕಡೆ ಹೊಲ ಏನಿದೆಲ್ಲ ಅದು ಪೂರ್ತಿಯಾಗಿ ಬದನೆ ಗಿಡ ಹಚ್ಚೋದಿದೆ. ಈ ಕಡೆ ಅದು ಸ್ವಲ್ಪ ತ್ಯಾವ ತಗೊಳ್ತದೆ, ಅದಕ್ಕೆ ಹಿಂಗೆ ರೌಂಡಾಗ ಈ ಕಡೆಯಿಂದ ಹಿಂಗೆ ರೌಂಡಾಗ ಹಾಕ್ತಾ ಇದೀವಿ. ಈ ಕವಳೆ ಗದ್ದೆಗೆ ಬೇಕಿದೆ ನೀರು, ಇದಕ್ಕೆ ಹಾಕ್ಬೇಕು.
ಇದ ಗದ್ದೆಗೆ ಹೋಗಿ ಬೀಳ್ತದಪ್ಪ.
ಅದನ್ನ ತಗೋ ಪೈಪ್. ಕಿಂಗ್ ಹಾಕ್ ಕಿಂಗ್. ಸ್ನೇಹಿತರೆ, ಈಗ ಮನೆ ಕಡೆ ಹೋಗ್ತಿದ್ವಿ. ಪೈಪ್ನ ಹಾಕಿದೀವಿ ಇವಾಗ. ಏನ್ ಮಾಡಕತ್ತಿ? ಹುಂಚಿಕಾಯಿ.
ಕಾಯಿಲ್ಲ ಅನ್ನ.
ಏನ್ ತಿಂತ? ಸ್ನೇಹಿತರೆ, ಇವಾಗ ಮನೆಗೆ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಫುಲ್ ಫ್ಯಾಮಿಲಿ ಎಲ್ಲಷ್ಟು ಜನ ಏನಿದೆ ಬಂದಿದ್ದಾರೆ. ಬೆಂಗಳೂರಿಂದ ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಅಕ್ಕ, ನಮ್ಮ ತಂಗಿ ಅವರು ಕೂಡ ಬಂದಿದ್ದಾರೆ. ಯಾಕಂದ್ರೆ ನಮ್ಮ ಊರಲ್ಲಿ ಜಾತ್ರೆ ಇತ್ತಲ್ಲ, ಅದ್ರಗೋಸ್ಕರ ಬಂದಿದ್ದಾರೆ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಪೂರ್ತಿಯಾಗಿ ಇಷ್ಟೊಂದು ಜನ ಕೂತ್ಕೊಂಡಿದ್ದಾರೆ. ಒಳಗಡೆ ನಮ್ಮ ಅಣ್ಣ ಕುಂತಿದ್ದಾರೆ, ನಮ್ಮ ಅಪ್ಪ ಇದ್ದಾರೆ, ಇಲ್ಲಿ ಕೂಡ ಜನ ಇದ್ದಾರೆ. ಇನ್ನೂ ಕೂಡ ಒಂದು ಅರ್ಧ ಜನ ಇದ್ರಲ್ಲಿಲ್ಲ. ಇವಾಗ ಇವ್ರೇನಿದಾರಲ್ಲ, ಇವ್ರು ನಮ್ಮ ದೊಡ್ಡ ಅಕ್ಕ, ಇವ್ರು ನಮ್ಮ ತಂಗಿ, ಇವ್ರು ನಮ್ಮ ಅಣ್ಣ ಹೆಂಡತಿ, ಅವ್ರನ್ನ ನಮ್ಮ ಅಕ್ಕ ಎಲೆಯರವರು, ಅಮ್ಮ, ನಮ್ಮಮ್ಮ, ನಮ್ಮ ತಮ್ಮನ ಮಗ, ನಮ್ಮ ಅಕ್ಕನ ಮಗ ವೆಂಕಟೇಶ್ ಅಲ್ಲಿದ್ದಾನಲ್ಲ, ಅವನು ಯಾವಾಗಲೂ ಇರ್ತಾನೆ ಬಿಡ್ರಿ. ದೇವರಾಜ ಅಂತ ಅಂಗಡಿಯಲ್ಲಿದ್ದಾನೆ. ಇನ್ನೂ ಒಂದು ಅರ್ಧ ಜನ ಇಲ್ಲ ಇದರಲ್ಲಿ. ಸ್ನೇಹಿತರೆ, ಇವಾಗ ಆಟೋ ನಿಂತಿದೆ. ಆಟೋ ತೊಗೊಂಡ್ಬಿಟ್ಟು ಇವಾಗ ಶಾಪುರಕ್ಕೆ ಹೋಗ್ತೀವಿ ನಾವು. ನೋಡೋಣ ಅಲ್ಲಿ ಏನು ರೇಟ್ ಕಲಿತಾ ಇಲ್ಲ ಅಂತ. ಆ ಡ್ರಿಪ್ಗೆ ಏನದ ಒಂದ್ ವೇಳೆ ಅಲ್ಲಿ ನಮಗೆ ಚೆನ್ನಾಗಿ ಕಾಣಿಸ್ತಪ್ಪ ಅಂದ್ರೆ ತೊಗೊಂಡ್ ಬರ್ತೀವಿ, ಇಲ್ಲಪ್ಪ ಅಂತಂದ್ರೆ ಇಲ್ಲ. ಅದೇ ಸುಮ್ಮನೆ ಹೆಂಗ ಇರ್ಲಿ ಅಂದ್ಬಿಟ್ಟು ಆಟೋ ತೊಗೊಂಡು ಹೋಗ್ತಾ ಇದೀವಿ ಇವಾಗ. ಇಲ್ಲಿ ಕುಂತಿದಾರಲ್ಲ, ಇವ್ರು ನಮ್ಮ ದೊಡ್ಡಣ್ಣ. ಇವ್ರು ಬೆಂಗಳೂರಲ್ಲಿ ಇರ್ತಾರೆ. ಇವ್ರು ಹೊಲ್ದ ಕೆಲಸ ಮಾಡ್ತಾರೆ ನೋಡ್ರಿ. ಎಗ್ರಿ ಸಿಗ್ಯಾವ?
ಆಯ್ತು, ನಮ್ಮ ವೆಂಕಟೇಶ ಡ್ಯಾನ್ಸ್ ಮಾಡ್ಬಿಟ್ಟ.
ಹಾ, ಬುಟ್ಟ ನೋಡ್ಗ. ಈಗ ಸಲ ಬ್ರೇಕ್, ಬ್ರೇಕ್ ಮ್ಯಾಗ ಕಾಲಿಡು, ಬ್ರೇಕ್ ಮ್ಯಾಗ ಕಾಲಿಡು, ಬ್ರೇಕ್.
ಏ ಆಯ್ತು, ಮ್ಯಾಲಕ್ ಬಿಡು, ಒಯ್ತಿದ್ದೆ. ಒಯ್ ಒಯ್, ಬಿಡು ಬಿಡು ಬಿಡು. ಗಾಡಿ ಒಬ್ಬರು ಗಾಡಿ ನಡ್ಸೋದನ್ನ ಇಷ್ಟು ಜನ ನೋಡ್ತಾ ಇದಾರೆ ನೋಡ್ರಿ, ಸಿನಿಮಾ ತರ. ಏನ್ರಿ ನೀವೆಲ್ಲ ಸುಮ್ಮಂದಿ ಭೀಮ್ನಳ್ಳಿಗೆ? ಅಲ್ಲ, ಇವಾಗ ನೀನ್ ಎಲ್ಲಿ ಹೊಂಟಿ? ಕೂಲೂರ್ಗೆ ಹೋತ್ರ್ಯಾ ನೀವು?
ಭೀಮನಹಳ್ಳಿ, ಭೀಮನಹಳ್ಳಿ.
ಪ್ರಿಯಾ, ನೀ ಬಂದೇ ಬಿಟ್ಟೇನ? ಅವಾಗ ಅಂದವ ಮನೆಗೆ ಹೋಗ್ತಾಳ ನೋಡಂತ. ಸ್ನೇಹಿತರೆ, ಊಟ ನಡೆದಿದೆ ನೋಡಿ. ನಮ್ಮ ಮನೆ ಹಿಂಗೆ. ಸ್ನೇಹಿತರೆ, ಇವಾಗ ಶಹಾಪುರಕ್ಕೆ ಬಂದಿದೀವಿ. ಇನ್ನೊಂದು ಕಿಲೋಮೀಟರ್ ದೂರ ಇದೆ. ಇವಾಗ ಚೀಕಣ್ ತಗೊಂಡಿದೀವಿ, <laughs> ಶ್ರೀಖಂಡ್ ತಗೊಂಡಿದೀವಿ. ಮೇನ್ ರೋಡ್ ಅಲ್ಲಿ ಇದೀವಿ ನೋಡಿ. ಸ್ವಲ್ಪ ಗಾಡಿ ಸೈಡ್ಗೆ ಹಾಕಿ ನಿಲ್ಸಿದೀವಿ. ಇನ್ನೂ 1 ಕಿಲೋಮೀಟರ್ ಹೋದ್ರೆ ಬರುತ್ತೆ ಶಾಪುರ ಹಿಂಗೆ. ಅಲ್ಲಿ ಏನ ಅಲ್ಲೇ ತಗೊಂಡಿರೋದು ನಾವು ಹಣ್ಣುಗಳನ್ನ. ಎಲ್ಲ ಡ್ರಿಪ್ ಇರಿಗೇಷನ್ ತಗೊಂಡ್ಬಿಟ್ಟು ಯಾದಗಿರಿ ತಗೋ ಬಂದಿದೀವಿ. ಆದ್ರೆ ಇಲ್ಲಿ ಮೋಡ ಜಾಸ್ತಿ ಆಗಿದೆ, ಗಾಳಿ ಕೂಡ ಜಾಸ್ತಿ ಬೀಸ್ತಾ ಇದೆ. ಅದ್ರಗೋಸ್ಕರ ನೋಡಿ ಈ ತರ ಬಂದ್ ಮಾಡ್ಕೊಂಡ್ಬಿಟ್ಟು ಅಂಜಿ ಕುತ್ಕೊಂಡಿದ್ವಿ. ಈ ಕಡೆ ಎಲ್ಲ ಕಣ್ಣಲ್ಲೆಲ್ಲ ಧೂಳು ಬೀಳ್ತಾ ಇದೆ, ಹೋಗಕ್ ಆಗ್ತಾ ಇಲ್ಲ, ಗಾಡಿನ ದಬ್ತಾ ಇದೆ ಅಷ್ಟೊಂದು. ಯಾವ ತರ ಮಾಡಾಗಿದೆ ಅಂತ. ರೋಡ್ ಎಲ್ಲ ಪೂರಾ ಕ್ಲಿಯರ್ ಆಗಿದೆ ನೋಡಿ, ಯಾವ ತರ ಆಗಿದೆ ಮೋಡ ಅಂತ. ಸಿಕ್ಕಾಪಟ್ಟೆ ಮೋಡ ಆಗಿದೆ. ಹಾ? ಹೋಗಮ್ಮ.